ಫಂಕ್ಷನ್ ಐತಿ ಮನೆಯೊಳಗೆ, ಬೇಗ ನಮ್ಮ ಸ್ಕಿನ್ ಟ್ಯಾನ್ ಆಗಿರೋದು ಹೋಗ್ಬೇಕಂತೇಳಿ ಈ ಥರ ಎಲ್ಲ ಮಾಸ್ಕ್ ಎಲ್ಲ ಖರೀದಿ ಮಾಡಲಿಕ್ಕೆ ಹೋಗ್ಬೇಡ್ರಿ. ಸಾವಿರಾರು ರೂಪಾಯಿ ಕೊಟ್ಟು ಆಮೇಲೆ ಪಾರ್ಲರಿಗೆ ಹೋಗೋದು, ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡೋದು, ದುಡ್ಡು ವೇಸ್ಟ್ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ನೀವು ಒಂದು ಫಂಕ್ಷನ್ ಅಟೆಂಡ್ ಆಗಬೇಕಪ್ಪ ಅಂದ್ರೆ ಇನ್ಸ್ಟಂಟಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನೋಡಿದರೆ ಹೌಹಾರ್ತೀರಿ, ರಿಸಲ್ಟ್ ಅಷ್ಟೊಂದು ಸೂಪರಾಗಿರುತ್ತೆ. ಭಾಳ ನಿಮಗೆ ಕಿಚನ್ ಒಳಗೆ ಈಸಿಯಾಗಿ ಸಿಗ್ತಾವೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇಷ್ಟೊಂದು ವೈಟ್ನಿಂಗ್, ಬ್ರೈಟ್ನಿಂಗ್, ಲೈಟ್ನಿಂಗ್ ಆಗುತ್ತೆ ಇವತ್ತಿನ ನಿಮ್ಮ ಈ ಒಂದು ಮನೆ ಮದ್ದ ಫೇಸ್ ಪ್ಯಾಕ್. ಸೊ ನಿಮ್ಮ ಫೇಸ್ ನೋಡುತ್ತಲೇ ಎಲ್ಲರೂ ಹೌಹಾರ್ತಾರೆ, ಎಲ್ಲೋ ಪಾರ್ಲರಿಗೆ ಹೋಗಿ ಬಂದಾರ ಅನ್ನೋ ರಂಗ ಆಗಿರುತ್ತೆ. ಅಷ್ಟೊಂದು ವೈಟ್ ಆಗಿರುತ್ತೆ, ಲೈಟನ್ನು ಕೂಡ ಆಗಿರುತ್ತೆ, ಬ್ರೈಟನ್ ಕೂಡ ಆಗಿರುತ್ತೆ. ನೋಡಿದ ತಕ್ಷಣ ನಿಮಗೆಲ್ಲ ಖುಷಿ ಆಗಿರುತ್ತೆ. ಇವೆಲ್ಲ ಭಾಳ ಈಸಿಯಾಗಿ ಕಿಚನ್ನಾಗ ಸಿಗುವಂಥ ಸಾಮಾನುಗಳು, ಇಂಗ್ರೀಡಿಯೆಂಟ್ಸ್ ರೀ. ಸೊ ಜಸ್ಟ್ ನೀವು ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಳಿತೀನಿ. ಗೋಧಿ ಹಿಟ್ಟು ಕಾಮನ್ನಾಗಿ ಎಲ್ಲರ ಮನೆಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ. ನೀವು ಹೊರಗಡೆ ಖರೀದಿ ಮಾಡೋ ಅವಶ್ಯಕತೆನೇ ಇಲ್ಲ. ಇವಾಗ ಏನರ ನೀವು ಫಂಕ್ಷನಿಗೆ ಹೊಂಟ್ರಪ್ಪ ಅಂತಂದ್ರೆ ಇನ್ಸ್ಟಂಟಾಗಿ ನಿಮ್ಮ ಫೇಸ್ನ ಗ್ಲೋಯಿಂಗ್ ಮಾಡ್ಕೊಳ್ಬಹುದು. ನೀವು ಫಂಕ್ಷನ್ಗೆ ಹೋಗಿಂತ ಒಂದು ಹತ್ತು ನಿಮಿಷ ಮುಂಚಿರುತ್ತೆ ಇಷ್ಟು ಹಚ್ಚಿಬಿಟ್ರೆ ಸಾಕು, ನಿಮ್ಮ ಮುಖ ಇಷ್ಟು ಫಳಫಳ ಅಂತ ಹೊಳಿತೈತಿ, ನಿಮಗೆ ಆಶ್ಚರ್ಯ ಆಕೈತಿ, ಯಪ್ಪ ಮನೆಯೊಳಗೆ ಇಷ್ಟೊಂದು ಚಲೋ ತೆಂಗಿಟ್ಕೊಂಡು ಸುಮ್ಮನೆ ನಾವು ಪಾರ್ಲರಿಗೆ ಹೋಗಿ ರೊಕ್ಕ ಖರ್ಚು ಮಾಡಿ ಬಂದ್ವಿ ಅಂತ ಅಂದ್ಕೊಳ್ತೀರಿ. ಸೊ ನಾ ಇಲ್ಲಿ ಫಸ್ಟ್ನೇದಾಗಿ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಗೋಧಿ ಹಿಟ್ಟು ಕಾಮನ್ನಾಗಿ ಎಲ್ಲರ ಮನೆಯಲ್ಲಿ ಸಿಗುತ್ತೆ. ಸೊ ಭಾಳ ಈಸಿಯಾಗಿರುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸು ಕೂಡ, ಭಾಳ ಖುಷಿ ಕೂಡ ಆಗ್ತೀರಿ ನೀವು. ನಾ ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ನೀವು ಮೊದಲಿನ ಕಾಲದೊಳಗೆಲ್ಲ ಸೋಪ್ ಗೀಪೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ ರೀ. ಈ ಥರ ಹಿಟ್ಟುಗಳನ್ನು, ಬೇಳೆ ಕಾಳುಗಳನ್ನು ಅದ್ರದ್ದು ಹಿಟ್ಟೆಲ್ಲ ಮಾಡಿಕೊಂಡು ಯೂಸ್ ಮಾಡ್ತಿದ್ರಂತ ನೀವು ಕೇಳ್ರಿ ಕಾಮನಾಗಿ ಅಜ್ಜಿ ಅದು ಯಾರು ಇರ್ತಾರ ಅವ್ರು ನಿಮ್ಮ ಮನೆಯೊಳಗೆ, ಅವರಿಗೆಲ್ಲ ಹೇಳ್ತಾರೆ ಅವರು ನಿಮಗೆ. ಸೊ ಕರೆ ಹೇಳ್ಬೇಕಂದ್ರೆ ನಮ್ಮ ಫೇಸ್ಗೆ ನಾವು ಸೋಪನ್ನು ಯೂಸ್ ಮಾಡಲಿಕ್ಕೆ ಹೋಗಬಾರ್ದು, ನಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಳ್ತೀವಿ. ಆಮೇಲೆ ಹೊರಗಡೆಯಿಂದ ಆ ಮಾಸ್ಕ್ ಈ ಮಾಸ್ಕ್ ಅಂತ ತೊಗೊಂಬಂದು ಅದಕ್ಕೂ ಕೂಡ ನಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಳ್ತೀವಿ. ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನಿ. ಆಮೇಲೆ ನಾವು ಯೂಸ್ ಮಾಡುವಂಥ ಫೇರ್ ಆ್ಯಂಡ್ ಲವ್ಲಿನ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಳತ್ತೀನಿ. ನಾನು ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ, ನಿಮಗಲ್ಲಿ ಗೊತ್ತಾಗುತ್ತೆ ನಾ ಅಲ್ಲಿ ಏನು ಯೂಸ್ ಮಾಡೀನಿ ಅಂಥೇಳಿ. ನೀವು ಸ್ಕಿಪ್ ಮಾಡಿ ನೋಡಿದ್ರಪ್ಪ ಅಂದ್ರೆ ಒಳ್ಳೆ ರಿಸಲ್ಟ್ ಸಿಗೋದಿಲ್ಲ. ಬಂದ ಅಕ್ಕ ನಮಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಅನ್ಲಿಕ್ಕೆ ಹೋಗಬ್ಯಾಡ್ರಿ, ನಾನು ಮೊದಲೇ ಹೇಳ್ಬಿಟ್ಟೀನಿ. ನಾ ಇಲ್ಲಿ ರೋಸ್ ವಾಟ್ರ್ ಕೂಡ ಆ್ಯಡ್ ಮಾಡೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ರೋಸ್ ವಾಟ್ರ್ ಇಲ್ಲಪ್ಪ ಅಂದರೆ ಇಲ್ಲಿ ಹಸಿ ಹಾಲನ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಬೆಸ್ಟ್ ಆಪ್ಷನ್ ನಿಮಗೆ ಹಸಿ ಹಾಲು. ಆದ್ರೆ ಹಸಿ ಹಾಲು ಯೂಸ್ ಮಾಡುವಾಗ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡಿ ನೀವು ಅದನ್ನು ಯೂಸ್ ಮಾಡಿದ್ರಪ್ಪ ಅಂದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ನ ಟೈಟ್ ಆಗುತ್ತೆ, ಜೊತೆಗೆ ನಿಮ್ಮ ಸ್ಕಿನ್ನ ಕ್ಲೆನ್ಸಿಂಗ್ ಕೆಲಸ ಕೂಡ ಮಾಡುತ್ತೆ. ಈ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಈ ಫೇರ್ ಆ್ಯಂಡ್ ಲವ್ಲಿ ಇವೆಲ್ಲ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನಿಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಮಾಡುತ್ತೆ, ನಿಮ್ಮ ಸ್ಕಿನ್ನನ್ನು ಲೈಟ್ನಿಂಗ್ ಮಾಡಿ ಹೊಳೆಯೋಂಗೆ ಮಾಡುತ್ತೆ ರೀ. ಎಲ್ಲರೂ ನಿಮ್ಮನ್ನೇ ನೋಡಿ ಅಟ್ರ್ಯಾಕ್ಟ್ ಅನ್ನಿಸ್ಬೇಕು, ಆ ಥರ ಅನಿಸುತ್ತೆ. ನೀವು ಏನಪ್ಪ ಈ ಗೋಧಿ ಹಿಟ್ಟಿನಾಗ ಹಿಂಗಿರುತ್ತಾ ಅಂತ ಯೋಚನೆ ಮಾಡ್ತಿರ್ತೀರಿ, ಬಟ್ ಯೂಸ್ ಮಾಡಿರಿ ನಿಮಗೆ ಶಾಕ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಕಿಚನ್ ಒಳಗೆ ಅಂದ್ರೆ ನಾವು ಡೈಲಿ ದಿನಾಲು ಅಡುಗೆಗೆ ಯೂಸ್ ಮಾಡುವಂಥ ಅರ್ಶಿನಾನ ಹಾಕೊಂಡೇನಿ ರೀ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿ ಇದನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತ ನೋಡ್ಕೊಂಬಂದ್ಬಿಡೋನು. ನೀವು ಬೇಕಂದ್ರೆ ಇದಕ್ಕೆ ಲಿಂಬೆ ಹಣ್ಣು ರೀ. ಲಿಂಬೆ ಹಣ್ಣನ್ನು ಇಲ್ಲಿ ಆ್ಯಡ್ ಮಾಡಬಹುದು. ಇದು ನಿಮ್ಮ ಇಷ್ಟ, ಒಬ್ಬೊಬ್ರಿಗೆ ಆಗಿ ಬರುತ್ತೋ ಒಬ್ಬೊಬ್ಬರಿಗೆ ಆಗಿ ಬರೋಂಗಿಲ್ಲ. ಸೊ ಹಾಗಾಗಿ ಸೊ ಇಲ್ಲಿ ಲಿಂಬೆಹಣ್ಣು ಬೇಕಿದ್ರೆ ನೀವು ಆ್ಯಡ್ ಮಾಡ್ಬೋದು. ಅದು ಕೂಡ ಒಂದು ಬ್ಲೀಚಿಂಗ್ದು ಕೆಲಸ ಮಾಡುತ್ತೆ. ಸೊ ಸೂಪರಾಗಿರುತ್ತೆ. ಇದನ್ನು ಇವತ್ತು ನಿಮ್ಮ ಕೈಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ಕೈಗೆ ಯಾಕೆ ಹಚ್ಕೊಂಡು ತೋರಿಸ್ಲಿಕತ್ತೀನಪ್ಪ ಅಂತಂದ್ರೆ ನಿಮಗೊಂದು ಡಿಫ್ರೆನ್ಸ್ ಕಾಣಿಸ್ಲಿ ಅನ್ನೋ ಸಲುವಾಗಿ. ನಾ ಇಲ್ಲಿ ಉಂಗುರ ಗಿಂಗುರ ಎಲ್ಲ ತಗೊಂಡಿನ, ಅಲ್ಲಿ ವೈಟ್ ಆಗೈತಲ್ಲ ಅದ್ಯಾಕೆ ಹೋಗಿಲ್ಲ ಅಂತ ಹೋಗು ಹೋಗೋದಿಲ್ಲ ಅಂತ ಕೇಳಲಿಕ್ಕೆ ಹೋಗ್ಬ್ಯಾಡ್ರಿ. ಅದು ನಂದು ರಿಂಗ್ ಟೈಟ್ ಅದ ರೀ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ವೈಟಾಗಿ ಇರುತ್ತೆ, ಅದು ಕಾಮನಾಗಿ ನಿಮ್ಗೆ ಗೊತ್ತಿರುತ್ತೆ, ಅದು ಸನ್ ಟ್ಯಾನ್ ಅಲ್ಲ. ಆಮೇಲೆ ನನ್ನ ಕೈ ಕೂಡ ಸನ್ ಟ್ಯಾನ್ ಆಗಿದಾವೆ ಆ್ಯಕ್ಚುಲಿ, ಯಾಕಂದ್ರೆ ಬಿಸಿಲಿತ್ತು ರೀ ಇಷ್ಟು ದಿನ ಓಡಾಡಿದ್ವಿ ಅಲ್ಲೇ ಇಲ್ಲೇ, ಆಮೇಲೆ ರಜಾ ಎಲ್ಲ ಮುಗಿಸ್ಕೊಂಬಂದ್ವಿ, ಅಲ್ಲೆಲ್ಲ ಸುತ್ತಾಡಿದ್ವಿ. ನನ್ನ ವ್ಲಾಗೆಲ್ಲ ಯಾರು ನೋಡಿರ್ತಾರೆ, ಆಮೇಲೆ ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ, ನೋಡಿರ್ತೀರಿ. ಸೊ ಯಾರು ಇನ್ಸ್ಟಾಗ್ರಾಮ್ ಅದು ಫಾಲೋ ಮಾಡಿಲ್ಲ ಹೋಗಿ ಮಾಡ್ಬೋದು. ಆಮೇಲೆ ನನ್ನ ಒಂದು ಇನ್ನೂ ಒಂದು ಚಾನಲ್ ಅದ, ಅಡುಗೆ ಅದ. ಯಾರಿಗೆಲ್ಲ ಅಡುಗೆ ಇಂಟ್ರೆಸ್ಟ್ ಅದ ಅವರು ಕೂಡ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು ಆ ಚಾನಲ್ನ. ಆಮೇಲೆ ನನ್ನ ಚಾನಲ್ ಒಳಗೆ ಸ್ಕಿನ್ಗೆ ಆಗಲಿ, ಹೇರ್ಸ್ಗೆ ಆಗಲಿ, ಆಮೇಲೆ ನಿಮ್ಮ ಎಕ್ಸಸೈಸ್, ಯಾವುದೇ ಎಕ್ಸಸೈಸ್ ಇಲ್ದಾರ್ದೇ ನಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೋಬೋದು ಜಸ್ಟ್ ಒಂದು ಫ್ಯಾಟ್ ಕಟರ್ ಡ್ರಿಂಕ್ನಿಂದ ರೀ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂದರೆ ಜೀರೋ ಖರ್ಚು ಒಳಗೆ ನೀವು ಇಷ್ಟೆಲ್ಲ ಬೆನಿಫಿಟ್ಸ್ನ ಪಡ್ಕೊಳ್ಬಹುದು, ನಿಮ್ಮ ಬ್ಯೂಟಿನ ಕಾಪಾಡಬಹುದು ಯಾವುದೇ ಒಂದು ರೊಕ್ಕ ಇಲ್ದಂಗೆ ಫ್ರೀ ಒಳಗೆ ರೀ. ನಮಗೆ ನೇಚರ್ ಕೊಟ್ಟಿರುವಂಥ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು, ಮನೆಯೊಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಯೂಸ್ ಮಾಡ್ಕೊಂಡು ನಾವಿಲ್ಲೇ ಮನೆ ಮದ್ದನ್ನು ಮಾಡಿ ತೋರಿಸ್ತಿರ್ತೀನಿ. ಸೊ ಯಾರಿಗೆ ಗೊತ್ತಿಲ್ಲ ಗೊತ್ತು ಮಾಡ್ಕೊಳ್ರಿ ಅಂತಲೇ ನಾನಿಲ್ಲಿ ಹೇಳಿದೆ ಅಷ್ಟೇ. ಇದನ್ನೆಲ್ಲ ಚೆನ್ನಾಗಿ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಡ್ರಿ, ಆಮೇಲೆ ಮಸಾಜ್ ಮಾಡಿರಿ. ಚೆನ್ನಾಗಿ ಮಸಾಜ್ ಮಾಡಿದನ್ನು ವಾಶ್ ಮಾಡ್ಕೊಂಬಂದ್ಬಿಡ್ರಿ ಫೇಸ್ನ. ಇಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಬ್ರೈಟನ್ ಆಗುತ್ತಾ ಖರೆ ಅಂದ್ರೆ ಹೌಹಾರ್ತೀರಿ ನೀವು. Just just wow wow wow. First application ಒಳಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ಸೊ ಈ ಥರ ನಿಮಗೆ ರಿಸಲ್ಟ್ ಎಲ್ಲ ಸಿಗಬೇಕಪ್ಪ ಅಂತಂದ್ರೆ ನೀವು ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿರಿ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಸಕ್ಕರೆ. ಸಕ್ಕರೆ ಹಾಕ್ಕೊಂಡ್ರೆ ಏನು ಇರುಬಿ ಏನು ಹತ್ತಂಗಿಲ್ಲ ರೀ ನಿಮಗೆ, ಯೋಚನೆ ಮಾಡ್ಲಿಕ್ಕೆ ಹೋಗಬ್ಯಾಡ್ರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ. ನಮಸ್ಕಾರ, ಜೈ ಹಿಂದ್.